ಇಂಡಿ ಒಕ್ಕೂಟ ಗೆದ್ದಿದ್ದೆ ಆದ್ರೆ ಮೇಕೆದಾಟು ಮಾಡೋದಕ್ಕೆ ಬಿಡೋದಿಲ್ಲ. ಬುಧವಾರ ಬಿಡುಗಡೆಗೊಳಿಸಿರುವಂತಹ ಒಂದು ಮ್ಯಾನಿಫೆಸ್ಟೋ,
ನಮ್ಮ ನೀರು ನಮ್ಮ ಹಕ್ಕು, ನಮ್ಮ ನೀರು ನಮ್ಮ ನೀರು
ನಮ್ಮ ಹಕ್ಕು, ನಮ್ಮ ಹಕ್ಕು,
ಕಾವೇರಿಗೆ ಅಡ್ಡಲಾಗಿ ಕಟ್ಟುವಂತಹ ಮೇಕೆದಾಟು ಯೋಜನೆ, ಆ ಯೋಜನೆಯ ವಿಚಾರವಾಗಿ ತಮಿಳುನಾಡು ಈಗ ಖ್ಯಾತೆ ತೆಗೆದಿದೆ.
ನಮ್ಮ ನೀರು ನಮ್ಮ ನೀರು
ನಮ್ಮ ಹಕ್ಕು, ನಮ್ಮ ಹಕ್ಕು.
ಡಿ ಕೆ ಶಿವಕುಮಾರ್ ಅವರ ಒಂದು ಕನಸಿನ ಯೋಜನೆ ಮೇಕೆದಾಟು ಯೋಜನೆ. ಅವರದೇ ಮೈತ್ರಿ ಒಕ್ಕೂಟದ ಡಿ ಎಂ ಕೆ ತನ್ನ ಮ್ಯಾನಿಫೆಸ್ಟೋದಲ್ಲಿ ಕೃಷಿಗೆ ಸಂಬಂಧಪಟ್ಟಂತಹ ಒಂದು ಪ್ರಣಾಳಿಕೆಯಲ್ಲಿ ತಿಳಿಸಿದೆ.
ಬಹಳ ಪುಣ್ಯದ ಕೆಲಸ ನಾವು ಮಾಡ್ತಾ ಇದ್ದೇವೆ ಇವತ್ತು ಕಾಂಗ್ರೆಸ್ ಪಾರ್ಟಿ ಮತ್ತು
ಒಂದು ವೇಳೆ ಇಂಡಿ ಒಕ್ಕೂಟ ಗೆದ್ದಿದ್ದೆ ಆದ್ರೆ ಮೇಕೆದಾಟು ಯೋಜನೆ ಮಾಡೋದಕ್ಕೆ ನಾವು ಬಿಡೋದಿಲ್ಲ ಅಂತೇಳಿ. ಹಾಗಾದ್ರೆ H D D K Shivakumar ಅವರು ಈ ವಿಚಾರವಾಗಿ ಏನ್ ಹೇಳ್ತಾರೆ?
ನೀರು ಕೊಡ್ತಕ್ಕಂಥದ್ದು ದೊಡ್ಡ ಪುಣ್ಯದ ಕೆಲಸ.
ಮೀನಾಕ್ಷಿ, ಎರಡ್ ಸಾವಿರ ರೂಪಾಯಿಗಾಗಿ ಎಂಥ ಕಳ್ಳನ್ ಮಕ್ಳಿಗೆ ಓಟ್ ಹಾಕ್ಬಿಟ್ಟೆ ನೀನು.